ಶಿಶುಗೀತೆ ಕಾಮನ ಬಿಲ್ಲು. ರಂಗನು ಚೆಲ್ಲುವ ಕಾಮನ ಬಿಲ್ಲೆ ಬಾ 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 ನೀ ನಮ್ಮೆಡೆಗೆ, ಮುಗಿಲಲಿ ನಿನ್ನ ಬಣ್ಣದ ಲೀಲೆ ಮೂಡಿಹೆ ಏಕಶ್ರು ಏತರಕೆ. ರಂಗನು ಚೆಲ್ಲುವ ಕಾಮನ ಬಿಲ್ಲೆ ಬಾ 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 ನೀ ನಮ್ಮೆಡೆಗೆ, ನೇರಳೆ ಬೂದು ಹಸಿರು ನೀಲಿ ಹಳದಿ ಕಿತ್ತಳೆ ಕೆಂಪದು ನವಿರು, ಕೊರಳಿಗೆ ನಿನ್ನನು ಸುತ್ತಿಸಿ ಆಡಿ ಬಂದರೆ ನೀಡುವೆ ಹಾಲಿನ ಕೀರು. ರಂಗನು ಚೆಲ್ಲುವ ಕಾಮನ ಬಿಲ್ಲೆ ಬಾ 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 ನೀ ನಮ್ಮೆಡೆಗೆ, ಮುಗಿಲಲಿ ನಿನ್ನ ಬಣ್ಣದ ಲೀಲೆ ಮೂಡಿಹೆ ಏಕಷ್ಟು ಏತರಕೆ. ಗೆಳೆಯರ ನಕ್ಕು ನಲಿಸಲು ಬಾಬಾ ಮಳೆಯಲಿ ಬಿಸಿಲಲು ಮೂಡುತ್ತ ಬಾ, ಇಳೆಯ ಬಣ್ಣದ ಉಂಗುರ ನೀ ಬಾ ತೊಳೆಯುವ ಆಸೆ ನನ್ನೆಡೆ ಬಾ. ರಂಗನು ಚೆಲ್ಲುವ ಕಾಮನ ಬಿಲ್ಲೆ ಬಾ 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 ನೀ ನಮ್ಮೆಡೆಗೆ, ಮುಗಿಲಲಿ ನಿನ್ನ ಬಣ್ಣದ ಲೀಲೆ ಮೂಡಿಹೆ ಏಕಷ್ಟು ಏತರಕೆ. ನಿನ್ನಯ ರಂಗನು ತೋರಿ ನನಗೆ ಅಮ್ಮನು ಅನ್ನವ ಉಣಿಸುವಳು, ಬಣ್ಣವ ಹಚ್ಚಿಸಿ ಸಂತಸದಿಂದಲಿ ಗುರುಗಳು ಪಾಠವ ಕಲಿಸುವರು. ರಂಗನು ಚೆಲ್ಲುವ ಕಾಮನ ಬಿಲ್ಲೆ ಬಾ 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 ನೀ ನಮ್ಮೆಡೆಗೆ, ಮುಗಿಲಲಿ ನಿನ್ನ ಬಣ್ಣದ ಲೀಲೆ ಮೂಡಿಹೆ ಏಕಷ್ಟು ಏತರಕೆ. ನಿನ್ನೀ ರಂಗಿಗೆ ಕಾರಣವೇನು ನನಗೂ ಒಮ್ಮೆ ಹೇಳುವೆಯ, ಬಣ್ಣಿಸಲಾರದ ಚೆಲುವಿನ ವರ್ಣವ ಹತ್ತಿರ ಬಂದು ತೋರುವೆಯ. ರಂಗನು ಚೆಲ್ಲುವ ಕಾಮನ ಬಿಲ್ಲೆ ಬಾ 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 ನೀ ನಮ್ಮೆಡೆಗೆ, ಮುಗಿಲಲಿ ನಿನ್ನ ಬಣ್ಣದ ಲೀಲೆ ಮೂಡಿಹೆ ಏಕಷ್ಟು ಏತರಕೆ. ಧನ್ಯವಾದಗಳು.